ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ಈ ದಿವಸದಿಂದ ಪವಿತ್ರಾತ್ಮನೊಂದಿಗೆ ನಡೆಯುವಂಥ ಒಂದು ಜೀವಿತವನ್ನು ನೋಡುವುದಕ್ಕೆ ಮನಸ್ಸು ಮಾಡೋಣ ಪ್ರಿಯ. ಅನೇಕ ದೇವರ ಮಕ್ಕಳಿಗೆ ನಾವು ಪವಿತ್ರಾತ್ಮನೊಂದಿಗೆ ಹೇಗೆ ನಡೀಬೇಕು ಅನ್ನುವಂಥ ವಿಷಯ ಗುರ್ತಿಲ್ಲದೆ ಇರುವುದರಿಂದ ನಾವು ಈ ದಿವಸದಿಂದ ಆ ಪವಿತ್ರಾತ್ಮನೊಂದಿಗೆ ನಡೆಯುವಂಥ ಒಂದು ಜವಾಬ್ದಾರಿಯ ಜೀವಿತವನ್ನು ನೋಡುವುದಕ್ಕೆ ಮನಸ್ಸು ಮಾಡೋಣ. ಎಫೆಸ 4ನೇ ಅಧ್ಯಾಯದಲ್ಲಿ ನೀವು ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ಯೋಗ್ಯರಾಗಿ ನಡೆದುಕೊಳ್ಳ್ರಿ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. 3ನೇ ವಚನದಲ್ಲಿ ಪವಿತ್ರಾತ್ಮನಿಂದ ನೀವು ಐಕ್ಯತೆಯನ್ನು ಕಾಪಾಡಿಕೊಳ್ಳ್ರಿ, ಆತನೊಂದಿಗೆ ನಡೆಯಿರಿ ಎಂಬುದಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೊಳ್ತೇವೆ. ಅದೇ ಎಫೆಸ 5ನೇ ಅಧ್ಯಾಯದ 18-19ನೇ ವಚನದಲ್ಲಿ ಪವಿತ್ರಾತ್ಮ ಭರಿತರಾಗಿ ನಡೆಯಿರಿ ಎಂಬುದಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೊಳ್ತೇವೆ. ಈ ಕಾರಣ ಒಬ್ಬ ವಿಶ್ವಾಸಿ ಇನ್ನೂ ಹೆಚ್ಚಾಗಿ ಪವಿತ್ರಾತ್ಮನ ಅನ್ಯೋನ್ಯತೆಯನ್ನು ಕಾಪಾಡಿಕೊಂಡು ಆತನೊಂದಿಗೆ ನಡೆಯುವುದಕ್ಕೆ ಇಷ್ಟವುಳ್ಳವನಾಗಿರ್ಬೇಕು. ಯಾವಾಗ ಪವಿತ್ರಾತ್ಮನೊಂದಿಗೆ ನಡೆಯುವುದಕ್ಕೆ ನಾವು ಪ್ರಯತ್ನ ಮಾಡ್ತೇವೋ ಆವಾಗ ಪವಿತ್ರಾತ್ಮನೇ ನಮ್ಮ ವಿಷಯದಲ್ಲಿ ಬಲವಾದ ಸಾಕ್ಷಿಯಾಗಿ ನಿಲ್ಲುವುದಕ್ಕೆ ಮನಸ್ಸು ಮಾಡ್ತಾರೆ ಎಂಬುದಾಗಿ ನಾವು ರೋಮಾಪುರದವರು ಬರೆದ ಪತ್ರಿಕೆ 8ನೇ ಅಧ್ಯಾಯದ 16ನೇ ವಚನದಲ್ಲಿ ನಾವು ದೇವರ ಮಕ್ಕಳಾಗಿದ್ದೇವೆ ಎಂಬುದಕ್ಕೆ ಪವಿತ್ರಾತ್ಮನೇ ನಮ್ಮ ಆತ್ಮನೊಂದಿಗೆ ಸಾಕ್ಷಿ ಹೇಳುತ್ತಾನೆ ಎಂಬುದಾಗಿ ನಾವು ನೋಡ್ಕೋತೇವೆ. ಪವಿತ್ರಾತ್ಮ ನಮ್ಮೊಟ್ಟಿಗೆ ಸಾಕ್ಷಿ ಕೊಡ್ತಾ ಆತನು ನಮ್ಮನ್ನ ಇನ್ನೂ ಮಹಿಮೆಯ ಕಡೆಗೆ ನಡೆಸಬೇಕು. ಅದಕ್ಕೆ ನಾವು ಏನು ಮಾಡಬೇಕಂದ್ರೆ, ಮೊಟ್ಟ ಮೊದಲನೇದಾಗಿ ಒಬ್ಬ ವಿಶ್ವಾಸಿ ಯಾವಾಗಲೂ ದೈವ ಸ್ವಭಾವದಲ್ಲಿ ಸೇರುವುದಕ್ಕೆ ಆತನು ಮನಸ್ಸು ಮಾಡಬೇಕು. ಈ ಲೋಕದ ಸಂಗತಿಗಳನ್ನು ಬಿಟ್ಟು ಬಿಟ್ಟವನಾಗಿ ದೈವ ಸ್ವಭಾವದಲ್ಲಿ ಸೇರುವುದಕ್ಕೆ ಪೂರ್ಣವಾದ ಪ್ರಯಾಸ ಇರಬೇಕು. 2 ಪೇತ್ರ 1ನೇ ಅಧ್ಯಾಯದ 4ನೇ ವಚನದಲ್ಲಿ ನೀವು ಲೋಕದಲ್ಲಿ ದುರಾಶೆಯಿಂದ ಉಂಟಾದ ಕೆಟ್ಟತನಕ್ಕೆ ತಪ್ಪಿಸಿಕೊಂಡು ದೈವ ಸ್ವಭಾವದಲ್ಲಿ ಪಾಲನ್ನು ಹೊಂದುವರಾಗಬೇಕೆಂಬ ಉದ್ದೇಶದಿಂದ ದೇವರು ತನ್ನ ಗುಣಾತಿಶಯಗಳಿಂದ ಅಮೂಲ್ಯವಾಗಿ ಉತ್ಕೃಷ್ಟವಾಗಿ ಇರುವ ವಾಗ್ದಾನಗಳನ್ನು ನಮಗೆ ದಯಪಾಲಿಸಿದ್ದಾನೆ. ಒಬ್ಬ ವಿಶ್ವಾಸಿಗೆ ಬಹಳಷ್ಟು ಆಶೆ, ನಾನು ದೈವ ಸ್ವಭಾವದಲ್ಲಿ ಸೇರಬೇಕು, ನಾನು ಪೂರ್ವ ಸಂಗತಿಗಳನ್ನೆಲ್ಲ ಬಿಟ್ಟು ಬಿಟ್ಟವನಾಗಿ, ಪಾಪದ ಮೇಲೆ ಜಯವನ್ನು ಹೊಂದಿಕೊಂಡವನಾಗಿ, ನಾನು ದೇವರಿಗೆ ಯೋಗ್ಯನಾಗಿ ಕಂಡು ಬರಬೇಕೆನ್ನುವಂಥ ಪೂರ್ಣವಾದ ಆಶೆ ತಿಳುವಳಿಕೆಯಿಂದ ತುಂಬಲ್ಪಟ್ಟರೆ ಅವನು ನಿಜವಾಗ್ಲೂ ಆತನು ಪವಿತ್ರಾತ್ಮನ ಮಹಿಮೆಯಲ್ಲಿ ಜೀವಿಸ್ತಾ ಆತನು ಇನ್ನೂ ಹೆಚ್ಚಾಗಿ ದೇವರಿಗೆ ಘನತೆಯನ್ನು ಸಲ್ಲಿಸುವುದಕ್ಕೆ ಸಾಧ್ಯ. ಈ ಕಾರಣ ನಾವು ಈ ದಿವಸದಿಂದ ಪವಿತ್ರಾತ್ಮನೊಂದಿಗೆ ನಡೆಯುವುದಕ್ಕೆ ಇನ್ನೂ ಹೆಚ್ಚಾದ ಆಶೆಯುಳ್ಳವರಾಗಿ ಇರುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.